ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು October ತಿಂಗಳು ಮಾಸ ಭವಿಷ್ಯ. ಇದರಲ್ಲಿ Kanya Rashi ತೆಗೆದುಕೊಳ್ಬೇಕು ಅಂತ ಅಂದಾಗ Kanya ರಾಶಿಯವರೆಗೆ ನೋಡಿ, ಇದುವರೆಗೂ ಸಮಸ್ಯೆ, ಸಂಕಷ್ಟ, ಗೊಂದಲ, ಭಯ ವಾತಾವರಣಗಳು, ಪ್ರಯತ್ನಿಸಿದ ಕೆಲಸಗಳಲ್ಲಿ ತುಂಬ ವಿಫಲತೆಗಳನ್ನು ಕಂಡಂಥದ್ದು, ಅವಮಾನಗಳು, ಚಿಂತನೆಗಳು ಜಾಸ್ತಿ ಕಾಡ್ತದಂತಹ ಈ Kanya ರಾಶಿಯವರಿಗೆ ಈ October ತಿಂಗಳು ಶುಭವಾಗಿರುವಂತಹ ಉತ್ತಮವಾದಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡಲಿಕ್ಕೆ ಶುಕ್ರಗ್ರಹನ ಪ್ರವೇಶವಾಗ್ತಿದೆ Kanya ರಾಶಿಯವರಿಗೆ. ಶುಕ್ರಗ್ರಹನ ಯೋಗ ಫಲದಿಂದ ನಿಮಗೆ ಹಣಕಾಸಿನ ಉತ್ತಮವಾದಂಥ ಯೋಗ ಫಲ, ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂಥ ಗಳಿಕೆ, ಸಣ್ಣ ಪುಟ್ಟ ಪ್ರಯತ್ನದಲ್ಲೂ ದೊಡ್ಡ ಮಟ್ಟದ ಲಾಭ ನೋಡುವಂಥದ್ದು. ಯಾರಾದರೂ ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ರೆ, ಗಾರ್ಮೆಂಟ್ ಬಿಸ್ನೆಸ್ ಮಾಡ್ತಿದ್ರೆ, ಪ್ರಾವಿಷನ್ ಸ್ಟೋರ್ ಇಟ್ಟಿದ್ರೆ, ಇಂಥವ್ರಿಗಂತೂ ಬಟ್ಟೆ ಬಿಸ್ನೆಸ್ಸು, ಇಂಥವ್ರೆಲ್ಲರಿಗೂ ಸಹ ಈ Kanya ರಾಶಿಯವರ ಯೋಗ ಫಲ, ಶುಕ್ರನ ಯೋಗ ಫಲದಿಂದ ಬಿಸ್ನೆಸ್ ದುಪ್ಪಟ್ಟಾಗುವಂಥ ಸಾಧ್ಯತೆಗಳು ಈ October ತಿಂಗಳಿಂದ ಆರಂಭವಾಗುತ್ತೆ Kanya ರಾಶಿಯವರಿಗೆ. Kanya ರಾಶಿಯ ಜೊತೆಯಲ್ಲಿ ನಿಮಗೆ ಗುರುವಿನ ಯೋಗ ಫಲ, 11ನೇ ಮನೆಯಲ್ಲಿ ಗುರುವಿನ ಯೋಗ ಫಲ, ಗುರುಬಲವೂ ಬಂತು, ಶುಕ್ರ ಬಲವೂ ಬಂತು Kanya ರಾಶಿಯವರಿಗೆ. ಜೊತೆಯಲ್ಲಿ ಎರಡನೇ ಮನೆಯಲ್ಲಿರುವಂಥ ರವಿ, ಕುಜ, ಬುಧ ಇವೆಲ್ಲವೂ ಸಹ ಯೋಗ ಫಲದಲ್ಲಿಯೇ ಕೂಡಿರುತ್ತೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ಸಹ ಶನಿಯ ದೃಷ್ಟಿ ಮಾತ್ರ ಇರುತ್ತೆ ಸ್ವಲ್ಪ. ನಿಮ್ಮ ಬೆಳವಣಿಗೆ, ನಿಮ್ಮ ಉತ್ತಮವಾದಂಥ ನಡವಳಿಕೆ, ನೀವು ಗಳಿಕೆ ಮಾಡುವಂಥ ಲಾಭ, ಇದ್ರ ಮೇಲೆಲ್ಲವೂ ಸಹ ಕಣ್ಣಾಕುವಂಥ ವ್ಯಕ್ತಿಗಳು ನಿಮಗಿರ್ತಾರೆ. ಯಾವಾಗಲೂ ಸಹ ದೃಷ್ಟಿದೋಷಗಳಾಗ್ತಿರ್ತದೆ. ಪ್ರತಿದಿನ ಪ್ರತಿದಿನ ಬಿಸ್ನೆಸ್ ಮಾಡ್ತೀರಿ. ಯಾರಾದರೂ ಬಿಸ್ನೆಸ್ ಮಾಡುವಂಥವ್ರು ಇದ್ರೆ, ನಾನು ಆಗಲೇ ಹೇಳಿದೆ, ಒಂದು ಹೋಟೆಲ್ ಬಿಸ್ನೆಸ್ಸು, ಪ್ರಾವಿಷನ್ ಸ್ಟೋರು, ಬಟ್ಟೆ ಬಿಸ್ನೆಸ್ಸು, ಗಾರ್ಮೆಂಟ್ಸ್, ಇಂಥವ್ರು ಪ್ರತಿದಿನ ಪ್ರತಿದಿನ ನೀವೇನು ಮಾಡಬೇಕು ಅಂತಂದರೆ ಒಂದು ನಿಂಬೆಹಣ್ಣು ಮನೇಲಿ ಅಲ್ಲಿ ಕೆಲಸದಲ್ಲಿ ಇಟ್ಕೊಳ್ಳಿ. ಎಲ್ಲ ಕೆಲಸ ಮುಗಿದ್ಮೇಲೆ ನೀವು ಮನೆಯಿಂದ ಲಾಕ್ ಮಾಡ್ಕೊಂಡು ಬರಬೇಕಾದ್ರೆ ಒಂದು ನಿಂಬೆಹಣ್ಣು ಜಜ್ಬಿಟ್ಟು ಬಂದ್ಬಿಡಿ. ಆ ದೃಷ್ಟಿದೋಷವನ್ನು ಅದು ನಿಮಗೆ ಅಲ್ಲೇ ಕಡಿಮೆ ಮಾಡುತ್ತೆ. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಉತ್ತಮವಾದಂಥ ವ್ಯವಹಾರ. ಜೊತೆಯಲ್ಲಿ ಎಷ್ಟೋ ದಿನಗಳಿಂದ ನಾನು ಮನೆಯಲ್ಲಿ ಮದುವೆ ಮುಂಜಿ ಮಾಡಲಿಕ್ಕೆ, ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದೀನಿ ಅಂತಂಥವ್ರಿಗೆ ಮಾತ್ರ ಈ October ತಿಂಗಳಿಂದ ನವೆಂಬರ್ ತಿಂಗಳೊಳಗಡೆ ನಿಮ್ಮ ಮನೆಯ ಶುಭ ಕಾರ್ಯಗಳಾಗುತ್ತೆ, ಶುಭ ಕಾರ್ಯಗಳು ಸೆಟ್ಟಾಗುತ್ತೆ, ಮದುವೆ ಸೆಟ್ಟಾಗುತ್ತೆ, ಪ್ರಯತ್ನಿಸಿದ ಕೆಲಸಗಳಲ್ಲಿ ಲಾಭ ಸಿಗುತ್ತೆ, ಉತ್ತಮವಾದಂಥ ಯೋಗ ಫಲ. ನಾನು ಕೆಲಸಕ್ಕೆ ಹುಡುಕ್ತಾ ಇದ್ದೆ, ಕೆಲಸನೇ ಸಿಕ್ಕಲಿಲ್ಲ ಅಂತಂದ್ರೆ ನೀವು ಅಂದುಕೊಂಡಿದ್ದಕ್ಕೂ ಎತ್ತರದ ದೊಡ್ಡ ಕೆಲಸ ಸಿಗುತ್ತೆ ನಿಮಗೆ. ಜೊತೆಯಲ್ಲಿ ಮಾಡುವಂಥ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ, ಮೇಲಧಿಕಾರಿಗಳಿಂದ ಪ್ರಶಂಸೆ ಮಾತುಗಳು ಸಿಗುತ್ತೆ, ಬಡ್ತಿ ಸಿಗುತ್ತೆ. ಇದೆಲ್ಲ ಯೋಗ ಫಲ ಸಿಗುವಂಥದ್ದೇ ಶುಕ್ರನ ಯೋಗ ಫಲ, ಗುರುವಿನ ಯೋಗ ಫಲ. ಶುಕ್ರ ಜನ್ಮಸ್ಥಾನದಲ್ಲಿ ಉತ್ತಮವಾದಂಥ ಯೋಗ ಫಲ, ಗುರುವಿನ ಭಾಗ್ಯಸ್ಥಾನ, ಇವೆಲ್ಲವೂ ಸಹ ಒಂದಲ್ಲ ಒಂದು ಗ್ರಹಗಳ ಯೋಗ ಫಲದಿಂದ Kanya ರಾಶಿಯವರಿಗೆ October ತಿಂಗಳಲ್ಲಿ ದೊಡ್ಡ ಮಟ್ಟದ ಲಾಭ, ದೊಡ್ಡ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. October, ನವೆಂಬರ್, ಡಿಸೆಂಬರ್ ತಿಂಗಳು ತನಕನೂ ಸಹ ತುಂಬ ಉತ್ತಮವಾದಂಥ ಲಾಭ ಗಳಿಕೆ ನೋಡುವಂಥ ರಾಶಿಯವರು Kanya ರಾಶಿಯವರು. ರಾಶ್ಯಾಧಿಪತಿ ಆದಂಥವನು ಬುಧಗ್ರಹ. ಬುಧಗ್ರಹ ರಾಶ್ಯಾಧಿಪತಿ ಆಗಿದ್ದಾಗ ನೀವು ಮಾಡಬೇಕಾಗಿರುವಂಥದ್ದು ಮಹಾವಿಷ್ಣು ಉಪಾಸನೆ. ಮಹಾವಿಷ್ಣು ದೇವಸ್ಥಾನ ಎಲ್ಲೇ ಸಿಕ್ಕಿದ್ರೂ ಸಹ ಪ್ರತಿ ಬುಧವಾರ ಬುಧವಾರ, ಶನಿವಾರ ಶನಿವಾರ ತಪ್ಪದೇ ಹೋಗಿ, ತಪ್ಪದೇ ಹೋಗಿ ಮಹಾವಿಷ್ಣುವಿಗೆ ಒಂದು ಅರ್ಚನೆ ಮಾಡಿಸ್ಕೊಂಬನ್ನಿ ಸಾಕು, ಬೇರೇನು ಬೇಡ. ನಿಮ್ಮ ಪ್ರಯತ್ನ ಅಲ್ಪಕ್ಕಿಂತಲೂ ಸಹ ದೊಡ್ಡ ಮಟ್ಟದ ಲಾಭವನ್ನು ನೋಡ್ತೀರಿ. ಅದು ಯೋಗ ಫಲದಿಂದ Kanya ರಾಶಿಯವರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಭಗವಂತ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.